ಇವಳು ಈ ಪ್ರಮೀಳಮ್ಮನ ಮೇಲೆ ನನ್ಗೆ ಅದಕ್ಕೆ ಆಗ ಒಟ್ಟು ಸಿಟ್ಟು ಬರೋದು. ಹೋದಳ ಅತ್ಲೆ ಒಕ್ಕಳ ಅರೆ ಹೊಡಿಯಕ್ಕೆ ಯಾಕನ್. ಏನ್ ದಿನಸಿ ಕಟ್ಸೋದು ಇಟ್ಟೊತ್ ಬೇಕಿತ್ತೆ? ರಪ್ನೋಗಿ ಈಗ ಶೆಟ್ರೆ ಇಟ್ಟಿಟ್ಟು ಇದನ್ನ ಕಟ್ಟಿಕ್ರೆ ಅಂದ್ರೆ ಕಟ್ಟಿಕ್ತಾರೆ. ಒಂದು ಗಂಟೆ ಒಕ್ಕಳ ಅರೆ ಹೊಡಿಯಕ್ಕೆ ಯಾಕನ್. ಥ, ಹೇಳತ್ತ ನನಗೆ ಸಿರಾದಾಗ ನಿಂತ್ಕೊಂಬಕ್ಕಾಗಲ್ಲ, ಬಿಸಿಲು ಉರಿತೈತಿ, ಧೂಳು, ನನಗೆ ಮೊದಲೇ ಸೀನ್ ಜಾಸ್ತಿ. ಅಯ್ಯ ಪುಟ್ರಂಗಜ್ಜಿ, ನಿನ್ನ ಹುಡ್ಕಿ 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 ಸಾಕಾಗೋತ್ ಹೋಗತ್ತ. ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತ್ಕೊಂತಲ್ವ ಹೇಳಿದ್ ನಿನಗೆ? ಬಂದಿಲ್ಲಿ ನಂದಿನಿ ಬೇಕ್ರಿ ತ ನಿಂತ್ಕೊಂಡಿದ್ದ. ತಿರುಗ್ ನಾನು ಅಲ್ಲಿ ಯಾರ ಸಿಕ್ಕಿರೋ, ಏನೇ ಮಣಿ, ನಮ್ಮೂರ್ ಪುಟ್ರಂಗಜ್ಜಿ ನೋಡ್ದೆ ಅಂದಿದ್ಕೆ, ಏ ಅಲ್ಲ ವಜ್ಜೆ ಬೇಕ್ರಿ ತಗ ಓಡಾಡ್ತಿತ್ತು, ನಂದಿನಿ ಬೇಕ್ರಿ ತಗ ಹೋಗು ಅಂತನ ಕಳ್ಸಿರು. ಅದಕ್ಕೆ ನಾನು ಇತ್ತು ಬೈದೀನಿ. ಅಲ್ಲಿ ನಿಂತ್ಕೊಂಬ್ಲಾರ್ದನ ಇಲ್ಲಿಗೆ ಬೈದ್ಯಲ್ಲಜಿ. ಏ ಅಮ್ಮಣಿ ಪ್ರಮೀಳಮ್ಮ, ಒಂದ್ರ ಒಟ್ಟು ಭದ್ರವಾಗಿ ಮುಚ್ಕನಿಂದ. ತಡವಾಗಿ ಬಂದು ಅಲ್ಲೂ ಇಲ್ಲೂ ಮಾತಾಡ್ಕೊಂಡು ಸುತ್ತಾಡ್ಕೊಂಡ್ ತಡವಾಗಿ ಬಂದು ಇನ್ನು ಲಾವಡಿತಿದ್ಯಲ್ಲ ನಂತಾಗೇನ. ಈಗಲೇ ಓದ್ತಾ ಐತೆ ಓದ್ತಾ ಐತೆ ಅಂತ ನಾನಿದ್ದೀನಿ. ಅಂತದ್ರಾಗ ನೀನು ಇಟ್ಟೊತ್ತು ಮಾಡಿದ್ರೆ ಹೆಂಗ ಮಣಿ? ಏ ಹೋಗ ಮಣಿ ಅತ್ತವ್. ಎಲೆ ಬಿಡ್ಪುಟ್ರಂಗಜ್ಜಿ ಅತ್ತ, ಅಪ್ರೂಪಕ್ಕೊಂದಿನ ಸಿರಾಕ್ ಬಂದು ನೀನು ಹಿಂಗೆ ಅರ್ಜೆಂಟ್ ಅರ್ಜೆಂಟ್ನಾಗ ಹೊರಟ್ರೆ, ಬರೋದೇ ಅಪ್ರೂಪಿಗೆ. ಅಂತದ್ರಾಗ ನೀನು ಅರಿ ಬರಿ ಅರಿ ಬರಿ ಮಾಡ್ಕೊಂಡು ಹೊರಟ್ರೆ. ನಾನು ಅದೇ ಹಂಗೆ ಬ್ಯೂಟಿ ಪಾರ್ಲರ್ ಕಡೆಗೆ ಹೋಗಿದ್ದೆ. ಬ್ಯೂಟಿ ಪಾರ್ಲರ್ ಕಡೆಗೆ ಹೋಗಿದ್ನಲ್ಲ, ಇವ್ ಯಾತ ಮಕ್ಕ ಹಾಕ್ಯಮ್ಮ ಯಾತಂದ್ರೆ ಕ್ರೀಮ್ ಇರ್ಲಿಲ್ಲ, ಐಬ್ರೋ ಮಾಡಿಸ್ಕೊಂಬಂದೆ. ಅದಕ್ಕೆ ತಡವಾಗಿದ್ದು. ಇಲ್ಲ ಅಂದಿದ್ರೆ ಆಗ್ಲೇನೆ ಬರ್ತಿದ್ದೆ, ಜನ ಇದ್ರಲ್ಲಿ. ಅದಕ್ಕೆ ಒಂದು ಒಬ್ರ ಇಬ್ರ ಇದ್ರು, ಅವ್ರು ಆಗತಕ ಇದ್ ಕೂಕೊಂಡು ಐಬ್ರೋ ಮಾಡಿಸ್ಕೊಂಡ್ ಬಂದೆ. ಅಲ್ಲ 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 ಅಲ್ಲ, ಬಿತ್ರಿ ಕಣೆ ಅಮ್ಮಣಿ ನೀನು. ಸೆನಗಾತಿ. ಆ ಉಬ್ಬೆರಸ್ಕೊಂಬಕ್ಕೆ ಈಟೊಂದಿನ ತಕ ಹೋಗಿದ್ದೆ. ಇನ್ನೊಂದಿನ ಬಂದಿದ್ರೆ ಆಗ್ತಿರ್ಲಿಲ್ವೇ? ನಡಿ ಹೋಗೋಣ, ಇನ್ನು ನಿಂತ್ಕೊಂಡು ಮಕ ನೋಡ್ಬೇಡ ಅಲ್ಲೇ. ನಮ್ಮ ಹುಡ್ಗ ಕಾಯ್ತಿರ್ತಾನ ನಡಿ. ನಾನು ಆ ಹುಡುಗಿಗೆ ಒಂದೆರಡು ಪಪ್ಸುನು, ಯಾತಮ್ಮ ಇವು ಬತ್ತವಲ್ಲ ಅನಾರ್ಕಲಿ, ಅನಾರ್ಕಲಿ, ಯಾತಂದೆರಡು ಸ್ವೀಟು ಅವೆಲ್ಲ ತಕಂಡು. ಮಂತಕ್ ಹೋದಾಗ ಹುಡುಗ ಕೈ ಬಾಯಿ ನೋಡ್ತಾವನ ಮಂಜಣ್ಣ, ಅದಕ್ಕೆ ಅವೆಲ್ಲ ತಕೊಂಡಿದ್ದೀನಿ. ನಡಿ ಹೋಗೋಣ. ಏ ಪುಟ್ಟಂಗಜ್ಜಿ, ಸಿರಾಕ್ ಬಂದಿದೀವಿ, ಗೋಬಿ ಮಂಚೂರಿ ಪಾನಿಪುರಿ ತಿಂದಂಗ ಹೋಕ್ಕಿ. ಬಾ ಕೊಡಿಸ್ತೀನಿ ನಾನೇನ, ತಿಂಬಿವಿಂತಿ. ಅಮ್ಮಣಿ ಪ್ರಮೀಳಮ್ಮ, ನೀನು ಬೈಕೊಂಡ್ರು ಪರವಾಗಿಲ್ಲ ಕಣಿ. ನನಗೆ ಅವೆಲ್ಲ ಶೋರ್ ಅಲ್ಲ. ಇವ್ಯಾತ ಪಾನಿಪುರಿ ಅಂತೀಯ, ಗೋಬಿ ಮಂಚೂರಿ ಅಂತೀಯ, ಅವನ್ನೆಲ್ಲ ತಿಂದ್ರೆ ಎದೆಗೆಲ್ಲ ಉರ್ದಂಗ ಆಕೈತೆ, ಕಂಬುರ್ದೇಗ್ ಬರ್ತವೆ. ಬೇಡ ಕಣಮ್ಮ ನನ್ಗೆ ಅವೆಲ್ಲನ. ನೀನ್ ಬೇಕಾದ್ರೆ ತಿನ್ನು, ನಾನು ನಿಂತ್ಕೊಂತೀನಿ. ನನಗವೇನು ಬೇಡ. ಏ ಪುಟ್ಟಂಗಜ್ಜಿ, ಏನು ಆಗಲ್ಲ, ಸುಮ್ಮ ಬಾ. ಎಲ್ಲೋನು ಯಾವತ್ತೋ ಒಂದಿನ ತಿಂದು ಹೊಟ್ಟೆ ಕೆಟ್ಟೈತಿ ಅಂದ್ರೆ ದಿನ ಕೆಡ್ತೈತೆ. ಬಾ, ಅಲ್ಲಿ ಚೆನ್ನಾಗ್ ಹಾಕ್ತಾರೆ ಸಿರಾದಾಗೆ. ನಾ ಒಂದು ಅಂಗಡಿ ನೋಡಿದೀನಿ, ಅಲ್ಲಿ ಚೆನ್ನಾಗ್ ಹಾಕ್ತಾರೆ ಪಾನಿಪುರಿ, ಗೋಬಿ ಮಂಚೂರಿ, ಎಗ್ ರೈಸು ಎಲ್ಲ ಸಿಗ್ತೈತಿ. ಬಾ ಹೋಗೋಣ. ಥೂ ಅಮ್ಮಣಿ, ಬೇಡ ಕಣೆ ನನಗೆ. ಅದು ಯಾಕೆ ಹಿಂಗ್ ಬಲಂತ ಮಾಡ್ತೀಯ ಅಮ್ಮಣಿ ನೀನು? ಹ್ಞೂ ನಡಿ ಅಮ್ಮ, ಇನ್ನೇನ್ ಮಾಡ್ತೀಯ, ಒಂದು ಮೂರು ತಿಂತೀನಿ ನಾನು.
ಇದೇ ಅತ್ತೆ ಅಮ್ಮಣಿ ಪ್ರಮೀಳಮ್ಮ ಇಲ್ಲಿ ಕರ್ಕೊಂಬಂದೆ. ರೋಡ್ನಾಗ ತಿಂಬ ಅಂತದ್ನ ನಿಂತ್ಕೊಂಡ್ ತಿನ್ಬೇಕಿಲ್ಲಿ, ಉಕಂಡ್ ತಿಂಬಂಗಿಲ್ವೇ? ಇಲ್ಕಂಡ್ ಪುಟ್ರಂಗಜ್ಜಿ, ಇದೊಂದು ಫ್ಯಾಷನ್ ಇವಾಗ ಈಗಿನ ಜನಗಳದು ಫ್ಯಾಷನ್ ಆಗ್ಬಿಟ್ಟೈತಿ. ನಿಂತ್ಕೊಂಡ್ ತಿಂಬೋದು, ರೋಡ್ ಸೈಡ್ನಾಗ ತಿಂಬೋದು, ಪಾನಿಪುರಿ ತಿಂಬೋದು, ಗೋಬಿ ಮಂಚೂರಿ ತಿಂಬೋದು, ಎಗ್ ರೈಸ್ ತಿಂಬೋದು, ನೂಡಲ್ಸ್ ತಿಂಬೋದು, ಆಳಾದ್ವನ ತಿಂಬೋದು, ಫ್ಯಾಷನ್ ಆಗ್ಬಿಟ್ಟೈತಿ. ಈಗ ಈ ಫ್ಯಾಷನ್ ಏನಾಯ್ತು, ನಾವು ಆ ಫ್ಯಾಷನ್ ತಕ್ಕನಾಗ ಹೋಗ್ಬೇಕು. ಇಲ್ಲ ಅಂದ್ರೆ ಏ ಇವ್ಯಾವ ಹಳ್ಳಿ ಗುಗ್ಗುಗಳು, ಓಹೋ ಯಾತೇನೋ ಯಾತ ತಿಂಬಲ್ಲ ಅಂತ ನಮ್ಮನ್ನ ಆಡ್ಸಾಡೋದು, ಹಣ ಕುಸ್ಕೊಂಬೋದು ಮಾಡ್ತಾರೆ. ಅದಕ್ಕೆ ಜನ ಹೆಂಗ್ ಹೋಗ್ತಾರ ನಾವು ಹಂಗ ಹೋಗ್ಬೇಕು. ಇಲ್ಲ ಅಂದ್ರೆ ನಮ್ಮನ್ನ ದಡ್ರನ್ ಮಾಡ್ಬಿಡ್ತಾರೆ ಕಣ್ ಪುಟ್ರಂಗಜ್ಜಿ. ಅಮ್ಮಣ್ಣಿ, ಯಾರೇ ಏನೇ ದಡ್ರು ಮಾಡಿದ್ರು ನಾವು ಹಳ್ಳಿ ಜನ, ಒಳ್ಳೆ ಜನ, ತಳಕು ಬಳಕು ತಿಳಿಯದಂತ ಮುದ್ದು ಜನ ಅಂತನ ಯಾವ್ದೋ ಪಿಕ್ಚರ್ನಾಗೆ ಜಗ್ಗೇಶ್ ಹೇಳವ್ನಿ. ಅದಕ್ಕೆ ಯಾರ ಹೆಂಗನ ಇರ್ಲೇಳು, ನಾವ್ ಹೆಂಗಿದ್ದೀವೋ ನಮ್ ತನ ನಾವ್ ಬಿಟ್ಕೊಂಡ್ ಕೊಡ್ಬಾರ್ದು ಕಣೆ ಅಮ್ಮಣ್ಣಿ. ಏನೋ ಕರ್ಕೊಂಬಂದಿದ್ಯಾ, ಅದ್ ಯಾತ ಕೊಡ್ಸು ತಿಂತೀನಿ ನಾನು. ಹೊಸ ಹೊಸ ಅದ್ ಯಾತನ ಇದನ್ನ ಊಟನೂ ತಿಂಬದ್ನು ನೋಡ್ಬೇಕಂತ ರುಚಿನ. ಅದಕ್ಕೆ ನಾನು ಬಂದಿದ್ದೀನಿ. ಆ ಗೋಬಿ ಮಂಚೂರಿ ಅಂತೀಯಲ್ಲ, ಅದನ್ನೇ ತಗೊಳಮ್ಮ ಒಂದ್ ಪ್ಲೇಟ, ನೋಡೋಣ ಹೆಂಗಿರ್ತವೆ. ನಮ್ಮ ಹುಡುಗ ಯಾವಾಗ್ಲೂ ಹೇಳ್ತಿರ್ತಾನೆ, ನಮ್ಮ ಮಂಜು ಹುಡುಗ, ಅಜ್ಜಿ ಒಂದ್ ಪ್ಲೇಟ್ ಗೋಬಿ ಮಂಚೂರಿ ತತ್ತಾರಾಜಿ, ಅಜ್ಜಿ ಒಂದ್ ಪ್ಲೇಟ್ ಗೋಬಿ ಮಂಚೂರಿ ತತ್ತಾರಾಜಿ ಅಂತ ಯಾವಾಗ ಹೇಳ್ತಿರ್ತಾನೆ. ಅದು ಹೆಂಗಿರ್ತೈತಿ, ಹೆಂಗ್ ಮಾಡ್ತಾರೆ ತತ್ತಾರೆ ಅಮ್ಮಣ್ಣಿ ನೋಡೋಣ. ಆಮೇಲೆ ಬೇಕಾದ್ರೆ ಚೆನ್ನಾಗಿದ್ರೆ ಇನ್ನೊಂದು ಪ್ಲೇಟ್ ತಾಮನ. ಅಣ್ಣ, 2 ಪ್ಲೇಟ್ ಗೋಬಿ ಮಂಚೂರಿ, 1 ಪ್ಲೇಟ್ ಎಗ್ ರೈಸ್ ಕೊಡು.
ತಗೊಳ್ಳಿ, 2 ಪ್ಲೇಟ್ ಗೋಬಿ ಮಂಚೂರಿ ರೆಡಿ ಇದೆ, ತಗೊಳ್ಳಿ.
ಅಲ್ಕಣೆ ಅಮ್ಮಣ್ಣಿ ಪ್ರಮೀಳಮ್ಮ, ಇದು ಯಾತ ಈ ಗೋಬಿ ಮಂಚೂರಿ ಅಂತ ತಕೊಂಡಿದ್ದಲ್ಲ, ಇದ್ಯಾತೆಲ್ಲ ಕೆಂಪ್ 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 ಅಂದವ್ ಹಿಂಗ್ ಕಾಣ್ತಾವ ಇದ್ರಾಗೆ? ಹಾ, ಯಾತರ ಬಾಡಿ ಗಿಡ ಹಾಕ್ಯವ್ರೇನಿ? ಹಾ, ಕೋಳಿ ಬಾಡ ಕುರಿ ಬಾಡ ಅಮ್ಮಣ್ಣಿ ಇದು? ಏನ್ರಿಗೆ ಅಮ್ಮಣ್ಣಿ ಮಾಡೋದು ಇದನ್ನ? ಅಜಯ್ ಪುಟ್ರಂಗಜ್ಜಿ, ನಿನಗೇನಾದ್ರೂ ಒಟ್ಟು ಶಲ್ಲಾಟ ಕೇಳ್ತಿದ್ಯಾ? ಗೊತ್ತಿದ್ದು ಕೇಳ್ತಿದ್ಯಾ, ಗೊತ್ತಿಲ್ದಾನೆ ಕೇಳ್ತಿದ್ಯಾ ಅಜ್ಜಿ ನಿಂಗೆ? ಹಾ, ಕರೆಕ್ಟಾಗಿ ಹೇಳಿ ನೋಡೋಣ. ಪ್ರಮಾಣಗೂ ದೇವ್ರ ಸತ್ವಾಗ್ಲು ನನಗೆ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ, ನಾನು ಎಂದೂ ತಿಂದಿಲ್ಲ ಕಣೆ ಇದನ್ನು, ಇವತ್ತೇ ಮೊದ್ಲು ತಿಂತಿರೋದು. ನಮ್ಮ ಹುಡುಗಿ ಹೇಳನ್ ಮಂಜ ಯಾವಾಗ್ಲೂ ಅಜ್ಜಿ ಗೋಬಿ ಮಂಚೂರಿ ತತ್ತ ಅಂತಾನ. ಎಲ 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 ಅದು ಹೆಂಗಿರ್ತೈತೆ ಗೋಬಿ ಮಂಚೂರಿ? ಆ ಊರರೆಲ್ಲ ಅದನ್ನೇ ಮಾತಾಡ್ತಾರಲ್ಲ, ಗೋಬಿ ಮಂಚೂರಿ ತಿನ್ಬೇಕು, ಗೋಬಿ ಮಂಚೂರಿ ತಿನ್ಬೇಕು ಅಂತ. ಅದಕ್ಕೆ ನೀನು ನಂಗೆ ಗಂದಲ್ಲ ಇವತ್ತು ನಡಿಯಜ್ಜಿ ಹೋಗಿ ಗೋಬಿ ಮಂಚೂರಿ ತಿಂಬನ ಅಂತಾನ, ಅದಕ್ಕೆ ನೀನು ಕರ್ಕೊಂಬಂದಿದ್ದು. ಹೇಳೇ ಅಮ್ಮಣ್ಣಿ, ಏನ್ ಹಾಕಿರ್ತಾರೆ ಇದಕ್ಕೆ? ಏ ಪುಟ್ರಂಗಜ್ಜಿ, ಇದು ಬಾಡ್ನಂಗ್ ಮಾಡೋದಲ್ಲ, ಮಾಂಸದಾಗ ಮಾಡೋದು ಇದನ್ನ. ಅಯ್ಯೋ, ತರಕಾರಿ ಕಣಜಿ ಮಾಡೋದು. ಹೂಕೋಸ್ ಬರ್ತೈತಲ್ಲ, ಹೂಕೋಸ್ನ ಸಣ್ಣದಾಗ ಹಚ್ಬಿಟ್ಟು ಅದ್ಯಾತ ಇದು ಬರ್ತೈತಿ ಮಸಾಲೆ, ಗೋಬಿ ಮಂಚೂರಿ ಮಸಾಲೆ, ಅದಕ್ಕೆಲ್ಲ ಹಾಕಿಬಿಟ್ಟು ಈ ಬೋಂಡ ತೇಲ್ಸಲ್ವೇ ಅಂತ ತೇಲಿಸ್ತಾರೆ ಮೊದ್ಲು. ತೇಲ್ಸಿದ್ದಾದ್ಮೇಲೆ ಯಾತ ಹಾಕಿ ಮಾಡ್ತಾ ಇದಾರೆ ನೋಡಲ್ಲ ಅಲ್ಲಿ, ನಿನಗೆ ಕಾಮಲ್ವೇ ಅಲ್ಲಿ? ಆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಉಪ್ಪು ಖಾರ ಹುಳಿ ಎಲ್ಲ ಯಾತ ಉದುರಿಸ್ಬಿಟ್ಟು ತಿರುಗಿಸಿ ಫ್ರೈ ಮಾಡಿ ಕೊಡ್ತಾರೆ. ಹಾ, ಅದೇನ ಗೋಬಿ ಮಂಚೂರಿ ಅಂದ್ರೆ. ಅದಕ್ಕೆ ನಾ ನಾಲ್ಕಾರು ಕಡೆ ತಿರುಗ್ಬೇಕು, ಓಡಾಡ್ಬೇಕು ಅಂಬೋದು. ಇಲ್ಲ ಊರಾಗ ಸೇರ್ಕೊಂಬಿಡೋದು, ಎಮ್ಮೆ ತಿಕ್ಕ ದನಿನ್ ತಿಕ್ಕ ನೋಡ್ಕೊಂಡು ಓಡಾಡ್ಕೊಂಡು ಇದ್ ಬಿಡೋದು.
ಹೇಳ್ ಪುಟ್ರಂಗಜ್ಜಿ ಆತು. ಶೇ ಅಮ್ಮಣ್ಣಿ, ನೀವಂದ್ರೆ ಈಗಿನರ್ ಕಣಿ. ನಾವ್ ಅವಾಗ ಸಿರಾಕ್ ಬರ್ಬೇಕು ಅಂದ್ರಿ ಯೋಸೋ ದಿನಗಳ ತಿಂಗಳುಗಳೇ ಆಗೋದು. ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಂಬಕೋ ಇಲ್ಲ ದಿನಸಿ ಕಟ್ಸಕೋ ಯಾವಾಗನ ಚಂದಕ್ಕಿಲ್ದಾಗ್ಲೋ ಬತ್ತಿದ್ ಸಿರಾ ಕಡೆಗೆ. ಇವಾಗ ನೀವು ವಾರಕ್ಕೊಂದ್ಸಲಿ ಎರಡು ಮೂರು ಸಲ ವಾರಕ್ಕೆ ಬಂದು ಹೋಗ್ತೀರಿ ಸಿರಾಕಿ. ಅವಾಗ ಏನ್ ತಿಂಬನ ಅವಾಗ? ಇಂಥವೆಲ್ಲ ಇರ್ಲಿಲ್ಲ ಕಣೆ ಅಮ್ಮಣ್ಣಿ. ಗೋಬಿ ಮಂಚೂರಿನ ಇರ್ಲಿಲ್ಲ, ಎಗ್ ರೈಸು ಇರ್ಲಿಲ್ಲ, ಹಾಳ ಅಧ್ವಾನ ಏನಿರ್ಲಿಲ್ಲ. ಅವಾಗ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿಂಬದೇ ನಮಗೆ ದೊಡ್ಡದಾಗಿತ್ತಳೆ ಅಮ್ಮಣ್ಣಿ. ಮಸಾಲೆ ದೋಸೆ ತಿಂದುಬಿಟ್ರೆ ಊರಾಗೆಲ್ಲ ಅರ್ಧ ಜನ ಕೇಳ್ಕೊಂಬತ್ತಿದ್ವಿ, ನಾನಿವತ್ತು ಹೋಟ್ಲಿಗೆ ಹೋಗಿಬಿಟ್ಟು ಮಸಾಲೆ ದೋಸೆನ ತಿಂದ್ಬಿಟ್ಟೆ, ನಮ್ಮ ಯಜಮಾನಪ್ಪ ಕೊಡಿಸ್ತಾ ಅಂತಾನೆ. ಈಗ ಮಸಾಲೆ ದೋಸೆ ಕಾಲು ಕಸವಾಗೈತೆ ಕಣೆ ಅಮ್ಮಣ್ಣಿ. ಯಾರು ತಿಂತಾರೆ ಇವಾಗ? ಯಾರು ತಿಂಬಲ್ಲ. ಇಂಥವು ಇದಾಗ್ಬಿಟ್ಟವು ಈಗ. ಗೋಬಿ ಮಂಚೂರಿ ಅಂತೆ, ಎಗ್ ರೈಸ್ ಅಂತೆ, ನೀ ಹೇಳ್ದಲ್ಲ ಯಾತನ ಅವೆಲ್ಲನ ಫೇಮಸ್ ಆಗ್ಬಿಟ್ಟವು ಇವಾಗ. ನಾವು ಹುಡುಗರಾಗಿದ್ದಾಗ, ನಾವು ಮದುವೆ ಆದ ಹೊಸಬ್ನಾಗ ಇವೆಲ್ಲ ಇರ್ಲಿಲ್ಲ ಕಣೆ ಅಮ್ಮಣ್ಣಿ. ಉಕಣ್ ಪುಟ್ಟಂಗಜ್ಜೆ, ರಪ ರಪ ತಿನ್ನು, ಎಗ್ ರೈಸ್ ಬೇರೆ ಕೊಡ್ತಾರೆ, ಎಗ್ ರೈಸ್ ತಿಂಬನ ಆಮೇಲೆ. ಏನೇ ಆದ್ರೂ ಅಮ್ಮಣ್ಣಿ, ಇಂಥವು ಏನಿದ್ರು ನಾಲ್ಗೆ ರುಚಿಗೆ ತಿನ್ಬೇಕಣೆ. ಹೊಟ್ಟೆ ತುಂಬಕ್ಕೇನ್ ತಿಮ್ಮಂಗಿಲ್ಲ ಇವನ್ನ. ಒಂದ್ ಪ್ಲೇಟ್ ಎಷ್ಟೇ ಅಮ್ಮಣ್ಣಿ ಇದು? ಅದೇ 45 50 ಅಂತಾರೆ. ಶಿವ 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 ಶಿವ, ಇಷ್ಟಕ್ಕೆ 45 50 ರೂಪಾಯಿ! ರಾಮ ಭಗವಂತ! ಇನ್ನ 50 ರೂಪಾಯಿ ಹಾಕಿದ್ರೆ ಹೆಂಗ ಅರ್ಧ ಕೆಜಿ ಕೋಳಿ ಬರತ್ ಕಣೆ ಅಮ್ಮಣ್ಣಿ. ಮಂತಕ್ ಹೋಗಿ ಮನೆ ಮಕ್ಕಳೆಲ್ಲ ಬಾಡ್ನೆ ಸೊರನ ಉಣ್ಬೋದಾಯ್ತು. ಏನ್ ಮಾಡಕ್ಕಾಗಲ್ಲ, ಕಾಲ್ ಬದ್ಲಾಯೈತೆ ಅಮ್ಮಣ್ಣಿ. ಇವನ್ನೇ ಬಲು ತಿಂಬಕ್ಕೆ ಆ ಸೇರೋದು ಇಲ್ಲ, ಬಲು ತಿಂದು ಬೇಡ ಕಣೆ ಇವನ್ನ. ಯಾತ ಬಣ್ಣ ಪಣ್ಣ ಹಾಕಿರ್ತಾರೆ, ಹೊಟ್ಟೆ ಕೆಡ್ತೈತಿ. ಏನು ಆಗಲ್ಲ, ಸುಮ್ಮನೆ ತಿನ್ನ ಜತ್ ಕಣ್ಣು ಮುಚ್ಕೊಂಡು. ನೀನ್ ಇಲ್ಲಿಗೆ ಬಂದು ಸಿರಾಕ್ ಬಂದು ಮನೆಗೆ ಇದ್ದಂಗೆ ಇರಕಾಕೈತಿ? ಸುಮ್ಮನೆ ತಿನ್ನತ್ತ. ಹಂಗಲ್ ಕಣೆ ಅಮ್ಮಣ್ಣಿ, ನನಗೆ ಮೊದ್ಲಿನಂಗೆ ಆಗಲ್ಲ. ಗ್ಯಾಸ್ಟ್ರಿಕ್ ಪಾಸ್ಟಿಕ್ ಆದ್ರೆ ಏನ್ ಮಾಡೋಣ ಆಮೇಲೆ? ಹೊಟ್ಟೆ ಊದ್ಕಮ್ಮಂಗ ಆಕೈತಿ. ಅದಿರ್ಲಿ ಅಮ್ಮಣ್ಣಿ, ಅದ್ಯಾತೆ ಅಮ್ಮಣ್ಣಿ ಅಲ್ಲಿ ಆಟದ್ದೊಂದು ಶಾವಿಗೆ ಅಂತದ್ ಕಾಣ್ತೈತಿ, ಏನೇ ಅಮ್ಮಣ್ಣಿ? <laughs> ಅದೇ ಅದು ಶಾವಿಗೆ ಅಲ್ಲ, ನೂಡಲ್ಸು ನೂಡಲ್ಸು ಅಂತಾರೆ. ನಿಂಗೆ ಅವೆಲ್ಲ ಗೊತ್ತಾಗಲ್ಲ, ಅವು ನಿನಗೆ ತಿಂಬಕ್ ಸೇರಲ್ಲ. ತಿನ್ನಿ ಗೋಬಿ ಮಂಚೂರಿಯನ್, ಆಮೇಲೆ ಎಗ್ ರೈಸ್ ಕೊಡ್ತಾರೆ, ತಿಂದು ಹೋಗೋಣ.